ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಚಕ್ಲಿ ಹಿಟ್ಟು ಬೀಸೋದು ರೆಸಿಪಿ ತೋರ್ಸಾಕತ್ತೀವಿ ರೀ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಅಗ್ದಿ ಪಳ್ಳಂಗೆ ಆಗಬೇಕಾದ್ರೆ ಚಕ್ಲಿ ಹಿಟ್ಟಿಗೆ ಏನೇನು ಹಾಕಿ ಬೀಸ್ಬೇಕು ಅನ್ನೋದು ಈ ವಿಡಿಯೋ ಒಳಗೆ ನಾವು ತೋರ್ಸೀವ್ರಿ ಇಲ್ಲಿ. ಇದಕ್ಕೆ ಏನೇನು ಬೇಕನ್ನೋದು ಈಗ ನೋಡ್ಕೊಂಬರೋಣ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, 1 ಕಪ್ ಅಕ್ಕಿ ತೊಗೊಂಡೀವ್ರಿ. ನೋಡ್ರಿ, 2 ಕಪ್ ಅದು ರೀ. ಟೋಟಲ್ ಆಗಿ 4 ಕಪ್ ಅಕ್ಕಿ ತೊಗೊಂಡೀವ್ರಿ ನಾವು, ರೇಷನ್ ಅಕ್ಕಿ ರೀ ಅವು. ನೋಡ್ರಿ, ಈಗ 4 ಕಪ್ಪ ಅಕ್ಕಿ ತೊಗೊಂಡೀವ್ರಿ ಹುರಿಯಾಕ. ಚಕ್ಲಿಗೆ ಕಂಪಲ್ಸರಿ ಹಿಟ್ಟು ಅಕ್ಕಿ ಹುರಿದ ಬೀಸ್ಕೊಂಬರ್ಬೇಕ್ರಿ. ನೋಡ್ರಿ, ಈಗ ಹೆಂಗೆ ವೈಟ್ ಅದಾವು, ಹಿಂದಾಗಡಿಸಿ ಹುರಿದಿಂದ ತೋರಿಸ್ತೀವ್ರಿ ನಿಮ್ಗೆ ಹೆಂಗಾಗ್ಯಾವ ಅನ್ನೋದು. ನಾವು ಹೆಂಗೆ ಹೆಂಗೆ ಹುರಿತೀವಿ ಹಂಗೆ ಹೆಂಗೆ ಕಲರ ಚೇಂಜ್ ಆಕೋತ ಬರ್ತಾವ್ರಿ ಅವು ಅಕ್ಕಿ. ನೋಡ್ರಿ, ಅಗ್ದಿ ಪಳ್ಳಂಗೆ ಆಗಿ ಬರಬೇಕಾದ್ರೆ ನಾವು ಏನೇನು ಹಾಕಿದೀವಿ ಅನ್ನೋದು ನೋಡ್ರಿ. ಈಗ ಕಲರ್ ಇಲ್ಲಿ ಕೆಂಪು ಕೆಂಪಗೆ ಹೆಂಗಾಗ್ಯಾವು, ಈ ರೀತಿ ಆಗುವರ್ಗಿ ಹುರಿಬೇಕ್ರಿ, ಅಂದ್ರೆ ಪಳ್ಳಕ್ಕವು ಚಕಲಿ. ನೋಡ್ರಿ, ಈಗ ಈ ರೀತಿ ಹುರಿದ ತಕೊಳಕತ್ತೀವಿ ನೋಡ್ರಿ. ಈಗ ಇಲ್ಲೇ ಅಕ್ಕಿ ನೋಡ್ರಿ ಹೆಂಗೆ ಕಾಣಿಸಾಕತ್ತೇವು, ಈಗ ಪೂರ್ತಿ ಕೆಂಪು ಕಾಣಕತ್ತೇವು. ಇಷ್ಟಾಗುವರ್ಗೆ ಹುರಿದು ಬಿಡೋದ್ರಿ ಅವನ್ನ. ಇಲ್ಲಿ ನೋಡ್ರಿ, ಈಗ ಅದ ಪಾತ್ರೆಗೆ ಮತ್ತು 1 ಕಪ್ಪ ರವೆ ಹಾಕಕತ್ತೀವ್ರಿ, ಸಣ್ಣ ರವೆ ರೀ ಇದು. ನೋಡ್ರಿ, ಅದನ್ನೂ ಒಂದು ಸ್ವಲ್ಪ ಚಲೋ ತಂಗೆ ಹುರ್ಕೋಬೇಕ್ರಿ ರವಾನು. ಈ ಥರ ಚಕ್ಲಿ ಮಾಡ್ರೆ ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಕ್ಕವ್ರಿ. ನೋಡ್ರಿ, ಈಗ ಚಕ್ಲಿ ಏನು ಹಂಗೆ ಪುಟಾಣಿ ರವದ್ದೂ ಮಾಡ್ತಾರ್ರಿ, ಮತ್ತು ಅಕ್ಕಿ ಕಡ್ಲಿ ಬೇಳೆ ಹಾಕಿ ಮಾಡ್ತಾರು. ಎಲ್ಲರೂ ಎಲ್ಲ ಥರ ಹಾಕಿ ಹಾಕಿ ಮಾಡ್ತಾರ್ರಿ. ಇಲ್ಲಿ ನಾವು ಈ ಥರ ಮಾಡಿದೀವ್ರಿ. ಈಗ ನೋಡ್ರಿ, 1 ಕಪ್ಪ ಪುಟಾಣಿ ಹಾಕಿದೀವ್ರಿ. ಪುಟಾಣಿ ಅಂದ್ರೆ ಹುರ್ಗಡ್ಲೆ ಥರಲ್ರಿ, ಅವನ್ನ ಹಾಕಿದೀವ್ರಿ. ಯಾ ಕಪ್ಪಿಲೆ ತೊಗೊಂಡಿದೀವಿ ನೋಡ್ರಿ ರವಾ, ಅದ ಕಪ್ಪಿಲೆನ ಒಂದು ಪುಟಾಣಿ ಹಾಕಿದೀವಿ ರೀ 1 ಕಪ್ಪ. ಇಲ್ಲೇ 1 ಕಪ್ಪ ಅವಲಕ್ಕಿ ಹಾಕಿದೀವಿ ರೀ. ನೋಡ್ರಿ, ಈಗ ಅವಲಕ್ಕಿನೂ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಅಕ್ಕಿ ಹುರಿದಷ್ಟೇನು ಹುರಿಯಂಗಿಲ್ಲ ರೀ ಇವನ್ನ, ಸ್ವಲ್ಪ ಬಿಸಿ ಮಾಡಬೇಕು. ರವಾನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕ್ರಿ. ಅದಕ್ಕೆ ಅದನ್ನೊಂದಿಟ ಫಸ್ಟ್ ಹಾಕಿ ಹುರಿದೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಉರಿ ಸ್ಲೋ ಇಟ್ಕೊಂಡು ಹುರಿಬೇಕ್ರಿ ಚಂದಂಗೆ ಕೆಂಪಾಗುವರ್ಗಿ.
ನೋಡ್ರಿ, ಇದು ಈ ರೀತಿ ಹುರ್ಕೊಂಡಿವಿ ಅಂದ್ರೆ ಚಲೋ ಅನ್ನಿಸ್ತಾವು. ಇವು ನೋಡ್ರಿ ಧನ್ಯಾ ಕಾಳು ಅದಾವ್ರಿ. ನೋಡ್ರಿ, 2 ಚಮಚೆ ಧನ್ಯಾ ಕಾಳಾದಿಂದ 1 ಚಮಚೆ ಜೀರಿಗೆ ಹಾಕಿದೀವಿ ನೋಡ್ರಿ. ಮತ್ತೊಂದು ಚಮಚೆ ಹಾಕಿದೀವಿ. ಅವ ಧನ್ಯಾ ಕಾಳು 2 ಚಮಚೆ ಹಾಕಿವ್ರಿ, ಜೀರಿಗೆ 2 ಚಮಚೆ ಹಾಕಿವ್ರಿ. ಅಂದ್ರೆ ಗಿರ್ನ್ಯಾಗ ಬೀಸ್ಕೊಂಡ್ ಬಂದದ್ದು ಘಮ ಚಂದ ಬರ್ತೈತ್ರಿ ಅದು. ಅದ್ರ ದಶಿಂದ ಬೀಸಾಕ ಕೊಡು ಮುಂದನ ಹಾಕಿದೀವ್ರಿ ನಾವು. ಈಗ ನೋಡ್ರಿ, ಹುರ್ಕೊಂಡ್ ತಂದದ್ದು ಇಲ್ಲೇ ಅಕ್ಕಿ ಒಳಗೆ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಹುರ್ಕೊಂಡೇವ್ರಿ ಅಷ್ಟು ಕೂಡಿಸಿ. ನೋಡ್ರಿ, ಇವನ್ನ ಚಲೋ ತಂಗಿನ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಬೀಸಾಕ ಕೊಟ್ಟು ಬಿಡೋದ್ರಿ ಮಿಷಿನ್ಕ. ನೋಡ್ರಿ, ಈ ರೀತಿ ರೆಡಿ ಮಾಡ್ಕೊಂಡೀವಿ ಅಂದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡಿ ಇಟ್ಕೊಂಡ್ರು ಮತ್ತು ಬೇಕಾದಾಗ ತಿನ್ಬೇಕು ಅನಿಸ್ದಾಗ ಮಾಡ್ಕೊಂಡು ತಿನ್ಬೋದು ರೀ. ಏಕದಮ್ಮನ ಬಿಸಾಕ ಇದಾಗೋದಿಲ್ಲ. ನೋಡ್ರಿ, ಈಗ ಈ ರೀತಿ ರೆಡಿ ಆಗ್ಯಾವ್ರಿ ಇಲ್ಲಿ. ಇಷ್ಟು ಮಾಡಿ ಆರಿದ್ದಿಂದ ಒಂದು ಬುಟ್ಟ್ಯಾಗ ಆರಾಕುದ್ರಿ. ಪೂರ್ತಿ ತಣ್ಣಗಾದಿಂದ ಕೊಟ್ಟು ಕಳಿಸಿಬಿಡುದ್ರಿ ಮಿಷನ್ಕ. ನೋಡ್ರಿ, ಈಗ ಹಿಟ್ಟು ರೆಡಿ ಆಗೈತ್ರಿ. ನಾವು ಮಾಡಿಸ್ಕೊಂಡು ಬಂದದೀವಿ ಇಲ್ಲೇ. ಇದ ರೀ ಚಕ್ಲಿ ಹಿಟ್ಟ. ನೋಡ್ರಿ, ಈ ರೀತಿ ಹಾಕಿಸ್ಕೊಂಡು ಬಂದೀವ್ರಿ ನಾವು. ನೋಡ್ರಿ, ಈಗ ರೆಡಿ ಆಗೈತ್ರಿ ಇಲ್ಲೇ ಚಕ್ಲಿ ಹಿಟ್ಟ. ಮುಂದಿನ ವಿಡಿಯೋದಾಗ ಚಕ್ಲಿ ಮಾಡಿ ತೋರಿಸ್ತೀವ್ರಿ. ನೋಡ್ರಿ, ನಾವು ಚಕ್ಲಿ ಹಿಟ್ಟು ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈ ರೀತಿ ಮುಷ್ಟಿ ಮಾಡಿದ್ರೆ ಅದು ಇದಾಗ್ಬೇಕ್ರಿ, ಗಟ್ಟಿ ಆಗ್ಬೇಕ್ರಿ ಉಂಡಿಗತೆ. ಅಂದ್ರೆ ಚಕ್ಲಿ ಚಲೋ ಬರ್ತಾವ್ರಿ. ನೋಡ್ರಿ, ಈಗ ಎಲ್ಲರಿಗೂ ನಮಸ್ಕಾರ.